ಪ್ರಿಯ ವೀಕ್ಷಕರೆಲ್ಲರಿಗೂ ನಮಸ್ಕಾರ. AYUSH podcast ವಿಶೇಷ ಸರಣಿ ಸಂಚಿಕೆಗಳಿಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಈ ಪಾಸ್ಟ್ ಲೈಫ್ ರಿಗ್ರೆಷನ್ ಕುರಿತಾದಂತಹ ಸಮಗ್ರ ಮಾಹಿತಿಯ ಮಹಾಪೂರವನ್ನ ಹೊತ್ತು ತಂದಿದ್ದಾರೆ K Santosh, lead software engineer ಆಗಿ ಕಳೆದ 10 ವರ್ಷಗಳಿಂದ ಈ ಆಧ್ಯಾತ್ಮಿಕ ಉನ್ನತಿಯನ್ನ ಪಡೆದು ಪಾಸ್ಟ್ ಲೈಫ್ ರಿಗ್ರೆಷನ್ ಅಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಂಡಿದ್ದಾರೆ. ಕಾರ್ಯಕ್ರಮಕ್ಕೆ ಎಲ್ಲರ ಪರವಾಗಿ ಆತ್ಮೀಯ ಸ್ವಾಗತವನ್ನ ಕೋರೋಣ. ನಮಸ್ತೆ ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ, thank you.
ನಮ್ಮ ಕಲ್ಚರಲ್ಲಿ ನೀವೇ ಹೇಳೋ ಹಾಗೆ ಈ ಎಲ್ಲಾ ಸಮಸ್ಯೆಗಳಿಗೂ ಒಂದಷ್ಟು ರಿಚುವಲ್ಸಸ್ ಇದೆ, ಒಂದಷ್ಟು ಪ್ರಾಕ್ಟಿಸಸ್ ಇದೆ, so that we get out of this cycle.
Yes yes
Repetitions ಇರ್ಬೋದು ಅಥವಾ ಏಳಿಗೆ ಆಗದೆ ಇರ್ಬೋದು. ಸೊ ಅದೆಲ್ಲದಕ್ಕೂ ರಿಚುವಲ್ಸ್ ಪ್ರತಿ ಒಂದು ರಿಲಿಜನ್, ಪ್ರತಿ ಒಂದು ಫೇತಲ್ಲೂ ಇದೆ.
yes yes, right.
ಕಾರ್ಯಗಳನ್ನ ಮಾಡಿಸ್ತಾರೆ, ತರ್ಪಣಗಳನ್ನ ಬಿಡಿಸ್ತಾರೆ. ಸೊ ಈ ರೀತಿ ಸಂಸ್ಕಾರಗಳು ಕೂಡ ಇದೆ. ಷೋಡಶ ಸಂಸ್ಕಾರಗಳು ಮನುಷ್ಯನಿಗೆ ಇದೆ.
ಹ್ಞೂ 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 ಹ್ಞೂ
ಹೆಸರಿಡೋದು, ನಾಮಕರಣ, ಅಥವಾ ಒಂದು ಗರ್ಭಾವಸ್ಥೆಗೆ ಇರುವಂತಹ ಒಂದು ಗರ್ಭ ಸಂಸ್ಕಾರ.
ಎಸ್ ಎಸ್ ಎಸ್, ಹೌದು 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 ಹೌದು.
ಸೊ ಲೈಫ್ ಲಾಂಗ್ ಮನುಷ್ಯ ಒಂದು 16 ಸಂಸ್ಕಾರಗಳನ್ನ, ಇಂಪ್ರಿಂಟ್ಸ್ನ, ಕಲ್ಚರಲ್ ಹಾಗೂ spiritual ಬಿಲೀಫ್ಸ್ನ ಸೋಲ್ಗೆ ಇಂಪ್ರಿಂಟ್ ಮಾಡುವಂಥ ಪ್ರಯತ್ನ ಪಡ್ತಾರೆ ಇನ್ ಗುಡ್ ಬುಕ್ಸ್.
ಎಸ್ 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 ಎಸ್. ಮುಖ್ಯ, ರೈಟ್. ಮುಖ್ಯವಾಗಿ ನೋಡಿದ್ರೆ ನೀವು ಪ್ರೆಗ್ನೆಂಟ್ ವುಮೆನ್ಗೆ 7 ಮಂತ್ 9 ಮಂತ್ಸ್ಗೆ ಬೇಬಿ ಶವರ್ ಸೀಮಂತ ಮಾಡ್ತಾರಲ್ವಾ, ಮಕ್ಕಳೆಲ್ಲ ಕೂರಿಸ್ಬಿಟ್ಟು ಸ್ವೀಟ್ ಎಲ್ಲ ಇಟ್ಟು ಮಕ್ಳಿಗೆ ಸ್ವೀಟ್ ತಿನ್ನಿಸಿ, see she will be so happy that time.
ಸೀಮಂತ, ಹೌದು, true.
ನನ್ನ ಪರ್ಸನಲ್ ಎಕ್ಸ್ಪೀರಿಯನ್ಸ್ ಹೇಳ್ತೇನೆ, it can be everybody's.
So that also is a type of healing only.
Yes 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 yes. So even baby will be very very happy inside. So ಮಕ್ಕಳೆಲ್ಲ ತಿನ್ನಿಸಿ, ಮಕ್ಕಳೆಲ್ಲ ನಗಾಡ್ಕೊಂಡು ಮುಂದೆ, she will hear, the baby will also hear that.
Family ಎಲ್ಲ ಇರ್ತಾರೆ.
So there is a
So ಮದುವೆ ಅನ್ನೋ ಸಂಸ್ಕಾರ ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ, ವಿವಾಹ ಅನ್ನೋದು.
yes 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 yes
So it gives a closure to the previous person, saying that accept new person in faith, in honour, to respect and to live with her.
yes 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 yes
So ಅದು ಕೂಡ ಎಷ್ಟೋ ಸಲ ಮನಸ್ಸಿಗೆ ಏನೇ ಅಹಿತಕರ ಘಟನೆ ಹಿಂದೆ ಆಗಿದ್ರು ವಿವಾಹ ಅನ್ನೋದು ಒಂದು ಸಂಸ್ಕಾರವಾಗಿ ಗುಡ್ ಇಂಪ್ರಿಂಟ್ಸ್ನೇ ಕೊಡುತ್ತೆ.
yes yes, right,
so ಈ ಎಲ್ಲ ಪ್ರಾಕ್ಟಿಸಸ್ ಗುಡ್ನೆಸ್ ಹಾಗೂ ಪಾಸಿಟಿವಿಟಿಗೋಸ್ಕರ ಇರೋದು.
yes, right right. But ನಮ್ಗೆ ಗೊತ್ತಿರಲ್ಲ when you try to experience, following.
We are just following blindly.
ಹೌದು ಹೌದು ಹೌದು, ಬ್ಲೈಂಡ್ಲಿ,
So ನಾವು ತಿಳ್ಕೊಂಡು ಮಾಡಿದ್ರೆ, ಅವೇರ್ನೆಸ್ ಇಂದ ಮಾಡಿದ್ರೆ, the more we live consciously.
correct. No, awareness ಇಲ್ದರೆ ಮಾಡಿದ್ರು it's ritual ಅಲ್ಲಿ ಅಲ್ವಾ, ಅದ್ರ ಪಾಸಿಟಿವ್ ಅದ್ರ it will take it. Awareness ಇದ್ದು ಮಾಡಿದ್ರು ಸರಿ, ಇಲ್ದೇರ ತಿಳ್ಕೊಂಬಂದ್ರೆ ಒಳ್ಳೇದೇನೆ ಅಲ್ವಾ.
But ತಿಳ್ಕೊಂಡು ಮಾಡಿದ್ರೆ it gives a closure to many things.
Yes
So ಕೆಲವಾರು ಬಾರಿ ಕಾನ್ಸೆಪ್ಟ್ ಹೇಗಿರುತ್ತೆ ಅಂದ್ರೆ ಭಯ ಪಡೋದು ಹೆಚ್ಚು. People may come out of curiosity to understand what is past life regression, but ಹೀಲಿಂಗ್ಗೆ ಅಂತ ಬರೋರು ಕಡಿಮೆ ಆಗ್ತಾರೆ.
yes yes.
Some people don't want to open up, some people ಇಲ್ಲ ಇದರಿಂದ ಇನ್ನೇನೋ ಆಗೋಗುತ್ತೆ, ಇನ್ನ ನಾವು ಟ್ರ್ಯಾಪ್ ಮಾಡ್ಬಿಡ್ತೀವಿ ಅನ್ನೋ ಭಯದಲ್ಲಿ ಇರ್ತಾರೆ.
Some people ಅದೇ ತುಂಬ ಕೇಸಸ್ಸು ಫಿಸಿಕಲ್ ಪ್ರಾಬ್ಲಮ್ಸ್ ಲೈಕ್ ಡಯಾಬಿಟೀಸು ಆಗಲಿ, ಇಲ್ಲಾಂದರೆ ಇದು ಕ್ಯಾನ್ಸರು, ಆಮೇಲೆ ದೊಡ್ಡ ದೊಡ್ಡ ಏನೋ ಡಿಸೀಸ್ ಇಲ್ಲ ಅಂಥವ್ರೆಲ್ಲನೂ ಬರ್ತಾರೆ ಸುಮಾರು ಕೇಸ್ಗಳಲ್ಲಿ.
ಹ್ಮ್ ಹ್ಮ್
ಅಂದರೆ ಕ್ಯಾನ್ಸರ್ ಫೈನಲ್ ಸ್ಟೇಟ್ ಇದ್ದಾಗ ಬಂದಾಗ it may be difficult.
ಹೌದು, because the body is half gone.
ಇನ್ನೇನು ಸಾಯೋದಕ್ಕೆ 2 ದಿನ, 2 ದಿನ ಇದ್ದೇ, ಇನ್ನೊಂದು ವಾರ ಇದೆ ಅಂತಂದಾಗ we cannot do much because it takes time ಅಲ್ವಾ.
But ಆವಾಗಲೇ ಅವರು ಪ್ಯಾಲಿಯೇಟಿವ್ ಕೇರ್ ಹೇಳೋದ್ರಿಂದ ಪ್ರಾಯಶಃ that is the time they come to you.
ಹಾಂ ಹಾಂ, ಇನಿಷಿಯಲ್ ಸ್ಟೇಟಲ್ಲಿ ಸ್ಟಾರ್ಟ್ ಮಾಡಿದಾಗ Will get good results.
Hmm hmm
Maybe ಒಂದು 6 ತಿಂಗಳು ಇದೆ ಅಂತ ಹೇಳಿದಾಗ.
ಬಟ್ ಎಷ್ಟೋ ಬಾರಿ ಕೆಲವರು ಎಷ್ಟು ಚೆನ್ನಾಗಿರ್ತಾರೆ ಅಂದ್ರೆ ಕೊನೆವರೆಗೂ ಗೊತ್ತೇ ಆಗಲ್ಲ.
ಗೊತ್ತಿರಲ್ಲ. ಹೌದು ಹೌದು ಹೌದು.
ಸೊ
ಸೊ ಈ ರೀತಿನೂ ಮಾಡ್ಬೋದು. ಅದೇ ಹೇಳಿದ್ನಲ್ಲ, ಫಿಸಿಕಲಿ ತುಂಬ ಡ್ಯಾಮೇಜ್ ಆಗಿದ್ರೆ ಬೇಗ ರಿಕವರ್ ಆಗೋದು ಕಷ್ಟ ಅಲ್ವಾ?
ಕಷ್ಟ.
So it'll take time. Time ಇದ್ದರೆ ಮಾಡ್ಬೋದು, ಟೈಮ್ ಇಲ್ಲಾಂದರೆ ಕಷ್ಟ ಆಗುತ್ತೆ.
The time has already consumed.
Yes yes
<laughs> So ಒಟ್ಟು ಪಾಸ್ಟ್ ಲೈಫ್ ರಿಗ್ರೆಷನ್ ಅನ್ನೋದು ತುಂಬಾ ಒಂದು ಒಳ್ಳೆ ಕಾನ್ಸೆಪ್ಟ್. ಇದನ್ನ ಒಳ್ಳೆ ರೀತಿಯಲ್ಲಿ ನೋಡಿ positive attitude ಹಾಗೂ ಔಟ್ಲುಕ್ ಇಂದ ಜೀವನ ಶೈಲಿಯನ್ನ ಸುಧಾರಿಸ್ಕೊಂಡ್ರೆ ಓವರ್ ಆಲ್ ಬೈ ಲಾರ್ಜ್ ಇದು ತುಂಬಾ ಒಳ್ಳೆ ಇದನ್ನ ನೀಡುತ್ತೆ ಜನರಿಗೆ.
yes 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 yes.
so ಎಲ್ಲರೂ ಹೀಲ್ ಆಗಬಹುದು.
ಅದೇ ರೀತಿ ನಿಮಗೆ ಹಿಪ್ನೋಸಿಸ್ ಬಗ್ಗೆ ಎಕ್ಸ್ಪೀರಿಯನ್ಸ್ ಮಾಡ್ಬೇಕಾದ್ರೆ ಒಂದು ಸ್ಮಾಲ್ ಎಕ್ಸಸೈಸ್ ಮಾಡ್ಸೋಣ ನಿಮಗೆ, ಅಲ್ವಾ?
ಓಕೆ. ಹ್ಮ್ ಹ್ಮ್
ರೆಡಿನಾ ನೀವು? ರೆಡಿ ಆದರೆ ಮಾಡಿಸ್ಬೋದು. ರಿಲ್ಯಾಕ್ಸಾಗಿ ಕುತ್ಕೊಳ್ಳಿ, ಆರಾಮಾಗಿ.
ಹ್ಮ್
ನಿಮ್ಗೆ ಎಷ್ಟು ಆರಾಮಾಗುತ್ತೋ ಅಷ್ಟು ಆರಾಮಾಗಿ ಕುತ್ಕೊಳ್ಳಿ, ಎಷ್ಟು ಆರಾಮಾಗಿ ಕಂಫರ್ಟಬಲ್ ಆಗಿ ಕುತ್ಕೊಳ್ಳಿ.
ಹ್ಮ್
ಕಣ್ಮುಚ್ಕೊಳ್ಳಿ.
ಹ್ಮ್
ನಾನು ಏನೇನು ಇನ್ಸ್ಟ್ರಕ್ಷನ್ಸ್ ಹೇಳ್ತೀನೋ ಅದನ್ನು ಹಾಗೆಯೇ ಫಾಲೋ ಮಾಡ್ಕೊಳ್ಳಿ.
ಹ್ಮ್
ನನ್ನ ಇನ್ಸ್ಟ್ರಕ್ಷನ್ ಫಾಲೋ ಮಾಡಾದ್ಮೇಲೆ ಕೇಳಿದಾಗ ಎಸ್ ಅಂದರೆ ಎಸ್ ಅನ್ನಿ, ಇಲ್ಲ ನೋ ಅಂದರೆ ನೋ ಅನ್ನಿ.
ಓಕೆ.
ಓಕೆ, ಆರಾಮಾಗಿರಿ, ಆರಾಮಾಗಿರಿ, ಕಂಫರ್ಟಬಲ್ ಆಗಿರಿ, ಆರಾಮಾಗಿರಿ.
ಹ್ಮ್
ನಿಮ್ಮ ಗಮನ ಉಸಿರಾಟದ ಮೇಲಿರಲಿ, ನಿಮ್ಮ ಗಮನ ಉಸಿರಾಟದ ಮೇಲೆ ಇರಲಿ. ನಿಮ್ಮ ಮನಸ್ಸು ನಿಮ್ಮ ಮನೆ ಕಡೆ ಹೋಗಲಿ, ನಿಮ್ಮ ಮನೆ ಒಳಗೆ ಹೋಗಿ ಎಸ್ ಅನ್ನಿ. Very good. ನಿಮ್ಮ ಮನೆಯೊಳಗೆ ಹೋಗಿ ನಿಮ್ಮ ಮನೆಯ ಕಿಚನ್ ರೂಮ್ ಇರುತ್ತಲ್ವ, ಕಿಚನ್ಗೆ ಹೋಗಿ ಎಸ್ ಅನ್ನಿ.
ಹ್ಮ್
ನಿಮ್ಮ ಮನೆಯ ಕಿಚನ್ನಲ್ಲಿ ಒಂದು ರೆಫ್ರಿಜರೇಟರ್ ಇರುತ್ತೆ, ಫ್ರಿಜ್ ಇರುತ್ತಲ್ವ, ಅದ್ರ ಮುಂದೆ ನಿಂತ್ಕೊಂಡು ಎಸ್ ಅನ್ನಿ. ನಿಂತಾದ್ಮೇಲೆ ನಿಧಾನಕ್ಕೆ ಅದ್ರ ಬಾಗಿಲು ತೆಗೀರಿ. ಬಾಗಿಲು ತೆಗೆದಾದ್ಮೇಲೆ ಅದರಲ್ಲಿ ನಿಂಬೆಹಣ್ಣು ಇರುತ್ತೆ, ಆ ನಿಂಬೆಹಣ್ಣನ್ನು ಕೈಯಲ್ಲಿ ಇಟ್ಕೊಳ್ಳಿ. ಬಾಗಿಲು ಕ್ಲೋಸ್ ಮಾಡಿ ನಿಮ್ಮ ಕಿಚನಲ್ಲಿರುವಂಥ ಒಂದು ಮಣೆ ಮೇಲೆ ಆ ನಿಂಬೆಹಣ್ಣನ್ನಿಟ್ಟು ಒಂದು ಚಾಕುವನ್ನು ತೆಗೆದುಕೊಂಡು ಅದನ್ನು ಅರ್ಧಕ್ಕರ್ಧ ಕಟ್ ಮಾಡಿ. ಎರಡು ಕೈಯಲ್ಲಿ ಹಿಡ್ಕೊಂಡು ನಿಮ್ಮ ಬಾಯಲ್ಲಿ ಅದನ್ನು ಹಿಂಡಿ ಹಿಂಡಿ ರಸವನ್ನು ತಗೊಳ್ಳಿ. ಚೆನ್ನಾಗಿ ಹಿಂಡಿ ಹಿಂಡಿ ರಸವನ್ನು ತಗೊಳ್ಳಿ, ತಗೊಳ್ಳಿ, ರಸವನ್ನು ತಗೊಳ್ಳಿ. ನಿಧಾನಕ್ಕೆ ನಿಮ್ಮ ಕಣ್ಣನ್ನು ಬಿಡಿ. ನಿಮಗೊಂದು ಕಹಿ ಬಿಟರ್ ಬಂತ ಫೀಲು ಬಾಯಲ್ಲಿ ಬಂತಲ್ವಾ? ಬಂತಲ್ವಾ? So this is initial state of hypnosis. So ನಿಮ್ಗೇನಾದರೂ ಭಯ ಆಯಿತಾ? ನಿಮ್ಗೇನಾದರೂ ಏನಿಲ್ವಲ್ಲ? Just follow the instructions. ನಿಮ್ಮ ಮೈಂಡ್ ಎಲ್ಲಿಂದ ಎಲ್ಲೋಯ್ತು ನೋಡಿ, ನಿಮ್ಮ ಹಾರ್ಡ್ ಡಿಸ್ಕಲ್ಲಿ ಇತ್ತಲ್ವಾ, ನಿಮ್ಮ ಒಂದು ಸಬ್ಕಾನ್ಷಿಯಸ್ ಮೈಂಡಲ್ಲಿ ನಿಮ್ಮ ಮನೆ, ನಿಮ್ಮ ಕಿಚನ್ನು, ನಿಮ್ಮ ಫ್ರಿಜ್ಜು, ನಿಮ್ಮ ಫ್ರಿಜ್ ಒಳಗೆ ಏನಿದೆ, ನಿಮ್ಮ ಚಾಕು ಎಲ್ಲಿತ್ತು, ನಿಮ್ಮ ಮೈಂಡ್ ಸಬ್ಕಾನ್ಷಿಯಸ್ ಮೈಂಡಲ್ಲಿತ್ತು. Yes, whenever I tell hard ಡಿಸ್ಕಿಂದ ಎತ್ಕೊಂಡ್ಬಂದು ನಿಮ್ಮ ರ್ಯಾಮ್ಗೆ ಹಾಕ್ತು.
As per that it behaved the mind. ಹೇಗಿತ್ತು ಎಕ್ಸ್ಪೀರಿಯನ್ಸ್?
ನನ್ಗೆ ಆ ಟ್ಯಾಂಗಿ ಫೀಲ್ ಗೊತ್ತಾಯ್ತು, and also mouth watered automatically.
citrus. ಹಾಂ, Okay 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 okay. ಈ ರೀತಿ ಹಿಪ್ನಾಟಿಕ್ ಸ್ಟೇಟ್ ಕರ್ಕೊಂಡೋಗಿ
ಹಾಂ
ಪಾಸ್ಟು ಕರ್ಕೊಂಡು ಹೋಗ್ಬೋದು. ಸೊ ನಿಮ್ಮ ಮನೆ, ನಿಮ್ಮ ಕಿಚನ್ನು, ನಿಮ್ಮ ಒಂದು ಆವರಣ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಇತ್ತು.
ಹ್ಮ್
ಸೊ ನಾವು ಇನ್ಸ್ಟ್ರಕ್ಷನ್ ಕೊಟ್ಟಾಗ, ಸಜೆಸ್ಟ್ ಮಾಡಿದಾಗ, ಏನೇ ಮಾಡ್ಬೇಕಂತ ಹೇಳಿದಾಗ ಮಾಡ್ಕೊಂತು. ಸೊ ಇದೇ ರೀತಿ ಪಾಸ್ಟ್ ಲೈಫ್ಗೆ ಹೋಗ್ಬೋದು.
ಹಾಂ.
ಪಾಸ್ಟ್ ಲೈಫ್ಗೆ ಹೋಗಿ ಅಲ್ಲಿ ಎಲ್ಲಿ ಸಮಸ್ಯೆ ಇದೆಯೋ ಅಲ್ಲಿ ಕರ್ಕೊಂಡೋಗಿ ನಮ್ಮ ಸ್ಟೇಟ್ ಆಫ್ ಮೈಂಡ್ನ ಆ ಸಮಸ್ಯೆಗೆ ಏನು ಪರಿಹಾರ ಇದೆಯೋ ನಿಮ್ಮ ಮುಖಾಂತರನೇ ಮಾಡಿಸಿ ಈ ಒಂದು ಜನ್ಮದಲ್ಲಿ ಅದರದ ಒಂದು ರಿಸಲ್ಟನ್ನು ನಾವು ನೋಡ್ಬೋದು ಈ ರೀತಿ.
ಸೊ ಕೇವಲ ನಾವೇನು ಆಗಿರ್ತೀವಿ ಅಷ್ಟೇ ಅಲ್ಲ, ಅದರ ಒಂದು ಟ್ರೂ ಪರ್ಪಸ್ ಅದು ಮುಗಿದಿದೆಯಾ, ಇನ್ನ ಇದೆಯಾ, self Discovery, growth ಹಾಗೂ ನಮ್ಮ ರಿಯಲ್ ಇಂಟ್ಯೂಷನ್ ಹಾಗೂ ಪರ್ಪಸ್ ಏನು ಅನ್ನೋದು ಅದೇ ಆ ಜನ್ಮದಿರ್ಬೋದು, ಈ ಜನ್ಮದಿರ್ಬೋದು, ಅದು ಒಂದು ಅಕ್ಸೆಪ್ಟೆನ್ಸ್ ಹಾಗೂ ಕ್ಲೋಷರ್ ಎರಡೂ ಸಿಗುತ್ತೆ ಅನ್ನೋದನ್ನ ಇದರಿಂದ ನಾವು ತಿಳ್ಕೊಂಡ್ವಿ.
Yes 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 yes
ಈ ರೀತಿಯಾದಂತಹ ಅನೇಕ ಟೆಕ್ನಿಕ್ಸ್ಗಳನ್ನ ನೀವು ಸಕ್ಸಸ್ಫುಲ್ ಆಗಿ ಇಷ್ಟು ವರ್ಷಗಳ ಕಾಲನು ಮಾಡಿದ್ದೀರಾ ಹಾಗೂ ನೋಡಿದ್ದೀರಾ, ಅನುಭವಿಸಿದ್ದೀರಾ.
yes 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 yes.
So you have seen great success in this.
ಇನ್ನೂ ಅದರ್ ಟೆಕ್ನಿಕ್ಸ್ ಅಂದರೆ ನಿಮ್ಮ ಫಿಸಿಕಲ್ ಬಾಡಿ ಮೇಲೆ ಒಂದು ಟೆಕ್ನಿಕ್ಸ್ ಅಪ್ಲೈ ಮಾಡಿದಾಗ ನಿಮ್ಮ ಬಾಡಿ ತುಂಬ ಫೆದರ್ ಲೈಟ್ ಥರ ಆಗುತ್ತೆ, ನಿಮ್ಮ ಮೈಂಡ್ ತುಂಬ ಫ್ರೆಶ್ ಅನಿಸುತ್ತೆ, ನೀವು
Okay okay. So mind block ಏನಾನ ಆಗಿದ್ರೆ ಅಂಥವ್ರಿಗೆ ಇದನ್ನ ಮಾಡಿಸೋದ್ರಿಂದ ಎಂಟಿ ಆಗತ್ತಾ, ರೂಮ್ಸ್ ಆಫ್ ನಮ್ಮ ಹೊರೈಸನ್ ಆಫ್ ಕಾನ್ಶಿಯಸ್ನೆಸ್ ಎಕ್ಸ್ಪ್ಯಾಂಡ್ ಆಗತ್ತಾ, ನಮಗೆ ಲೈಟ್ ಫೀಲ್ ಆಗುತ್ತೆ, ಮನಸ್ಸು ಯಾಕೋ ಭಾರ ಆಗಿದೆ ಅನ್ಸಿದಾಗ.
ಹಾಂ ಲೈಟ್ ಫೀಲ್ ಆಗುತ್ತೆ. ಹಾಂ ಹಾಂ, ಈ ಪಾಯಿಂಟ್ ಹೇಳಿದ್ರೆ ಮನ್ಸು ಭಾರ ಅನ್ನೋದು ಕಮ್ಮಿ ಆಗುತ್ತೆ, ಅದು ಎಕ್ಸ್ಪೀರಿಯನ್ಸ್ ಮಾಡ್ಬೋದು.
ಓಕೆ.
ತುಂಬ ಫ್ರೆಶ್ ಅನಿಸುತ್ತೆ, ತುಂಬ ಚೆನ್ನಾಗಿರುತ್ತೆ ನಿಮಗೆ ಒಂಥರ ಬೆಳಿಗ್ಗೆ ಒಂದು ವೆರಿ ಬ್ಯೂಟಿಫುಲ್ ಎನ್ವೈರ್ಮೆಂಟಲ್ಲಿ ನೀವು ಎದ್ದರೆ ಎಷ್ಟು ಖುಷಿ ಖುಷಿಯಾಗಿ ಎದ್ದೇಳ್ತೀರಲ್ಲ, ಆ ರೀತಿ ಒಂದು ಎಕ್ಸ್ಪೀರಿಯನ್ಸ್ ಮಾಡ್ಬೋದು.
ಹ್ಮ್ ಹ್ಮ್ ಹ್ಮ್. Okay okay
body ಕೂಡ ತುಂಬ ಲೈಟ್ ಫೀಲ್ ಆಗುತ್ತೆ.
ಓಕೆ. ಸೊ ಈಗ ಸಾಮಾನ್ಯವಾಗಿ ನಾವು ಹೇಳ್ತೀವಿ ಆರಾ ನೋಡ್ಲಿಕ್ಕೆ ಎಲ್ರಿಗೂ ಆಗಲ್ಲ, ಕೆಲವರು they are trained, ನೋಡ್ತಾನೆ ಹೇಳ್ತಾರೆ ಅಂತ.
ಹ್ಞೂ ಹ್ಞೂ ಹ್ಞೂ
ಸೊ ಆರಾ ಹಾಗೂ ಎನರ್ಜಿ ಫೀಲ್ಡ್ಸ್ನ ಟ್ರ್ಯಾಪ್ ಮಾಡಿ ಅದನ್ನ ರಿಯಲ್ ಟೈಮಲ್ಲಿ ನೋಡ್ಲಿಕ್ಕೆ are there any instruments?
Instruments ಇದೆ, Instruments ಇದೆ.
Okay.
7 ಚಕ್ರಸ್ ಇದೆಯಲ್ವಾ, ಯಾರು ಹಂಗೆ ತುಂಬ ಕೋಪದಿಂದ ಇರ್ತಾರೋ ಅವ್ರ ಸುತ್ತಲೂ ಆ ಚಕ್ರ ತುಂಬ ಸ್ಟ್ರಾಂಗ್ ಆಗಿರುತ್ತೆ, ಅಂದರೆ ರೆಡ್ ಡಿಶ್ ಆಗಿರುತ್ತೆ.
ಹಾಂ. ಓಕೆ.
ಆ ಒಂದು ಇನ್ಸ್ಟ್ರೂಮೆಂಟಲ್ಲಿ ಒಂದು ಪರ್ಸನ್ನ ಕೂರಿಸ್ಬಿಟ್ಟು ಎದ್ದಾಗ
ತೆಗೆದಿರುವಂಥ ಫೋಟೋ.
ಸ್ಕ್ಯಾನ್ ಮಾಡಿದಾಗ they can see that.
Okay, so based on the colours.
ಅದು ನೋಡಿದರೆ ಪ್ಲ್ಯಾಂಟ್ದು ನೋಡಿದ್ದಾರೆ, ಪ್ಲ್ಯಾಂಟ್ ಲೀಫ್ ಮೇಲೆ ಅದ್ರದ್ದು ತಗೊಂಡು ಫೋಟೋ ತಗೊಂಡು ನೋಡಿದಾಗ how good it is aura ಅಂತ ನೋಡ್ಬೋದು.
ಹಾಂ ಹಾಂ. Okay, the physical health of the plant and how it is nicely cared ಅನ್ನೋದು ಅದರಲ್ಲಿ ಗೊತ್ತಾಗುತ್ತೆ.
Yes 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 yes
so ಒಂದೊಂದು ಕಲರ್ ಒಂದೊಂದನ್ನ ರೆಪ್ರೆಸೆಂಟ್ ಮಾಡುತ್ತೆ, because ಆರಾ ಒಂದು ಪ್ರಭಾವಳಿ ಅಂದ್ರೆ 7 ಕಲರ್, ಒಂದೊಂದು ಚಕ್ರನೂ ಒಂದೊಂದು ಕರೆಸ್ಪಾಂಡಿಂಗ್ ಕಲರ್ಗಿರುತ್ತೆ.
yes yes 7 chakras. ಹಾಂ, ಎಸ್ Yes
So when we meet somebody ಕೆಲವು ಸಲ ಇನ್ಸ್ಟೆಂಟ್ ಕನೆಕ್ಟ್ ಆಗುತ್ತೆ.
ಎಸ್
ಸೊ ಇದು ಡಿವೈನ್ ಕನೆಕ್ಟ್ ಅಂತ ನಾವು ಅನ್ಕೊಳ್ತೀವಿ, but will same aura colour patterns ಇರೋರು ಸೇಮ್ ಕಲರ್ ಪ್ಯಾಟರ್ನ್ಸ್ ಇರೋರ್ಗೆ ಅಟ್ರಾಕ್ಟ್ ಆಗ್ತಾರಾ?
ಹ್ಞೂ ಆಗುತ್ತೆ ಆಗುತ್ತೆ. ಎಸ್ ಎಸ್, ನೀವು ಹ್ಯಾಪಿಯಾಗಿರ್ತೀರಾ, the other person also is happy.
ಓಕೆ.
When you come close together, encounter face to face, ಆ ರೀತಿ ಆದಾಗ it's positive ಅಲ್ವಾ?
Okay ಓಕೆ
ನೆಗೆಟಿವ್ ನೆಗೆಟಿವ್ ಪರ್ಸನ್ ಇದ್ದಾಗ that may go but very bad possibilities are there.
okay. ಹಾಂ ಹಾಂ ಹಾಂ.
ಆ ರೀತಿನೂ ಆಗುತ್ತೆ. ಪಾಸಿಟಿವ್ ನೆಗೆಟಿವ್ ಇದ್ದಾಗ್ಲೂ
ಎನರ್ಜಿ ಬ್ಯಾಲೆನ್ಸ್ ಆಗೋ ರೀತಿ ಇದ್ರೆ.
ಬ್ಯಾಲೆನ್ಸ್ ಆಗೋದಲ್ಲ. You may ಏನೋ ನಿಮ್ದು ಪ್ರಭಾವ ಅವ್ರ ಮೇಲೆ ಬೀಳ್ಬೋದು, ಇಲ್ಲ ಅವ್ರ ಪ್ರಭಾವ ನಿಮ್ಮ ಮೇಲೆ ಬೀಳ್ಬೋದು. ಆ ರೀತಿನೂ ಕೆಲಸ ಇರುತ್ತೆ.
ಓಕೆ ಓಕೆ. ಎಲ್ಲಿ ಹಳ್ಳ ಇರುತ್ತೋ ಅಲ್ಲಿ ನೀರು ಹರಿದು ಸೇರುತ್ತೆ.
ಹೌದು ಹೌದು ಹೌದು, ಆ ರೀತಿ.
So we may manage and balance those.
Yes, how strong you are, ನಿಮ್ದು ಅವ್ರ ಮೇಲೆ ಬೀಳ್ಬೋದು, ಇಲ್ಲ ಅವರು ನೆಗೆಟಿವ್ ವೈಸ್ ಸ್ಟ್ರಾಂಗ್ ಇದ್ರೆ ಅವ್ರ ಪ್ರಭಾವ ನಿಮ್ಮ ಮೇಲೆ ಬೀಳ್ಬೋದು. ಇಲ್ಲ ಜಸ್ಟ್ ಎಸ್, ಯಾರು ಸ್ಟ್ರಾಂಗೆಸ್ಟ್ ಇರ್ತಾರೋ ಅವರು ಮಾಡ್ಬೋದು.
Okay, ಯಾರು ಡಾಮಿನೇಟಿಂಗ್ ಆರಾ ಇರ್ತಾರೋ. ಓಕೆ
ಇಲ್ಲ just you can ignore and go ಅಷ್ಟೇ.
Okay okay.
ಹ್ಞೂ.